ಮಠದೊಳಗೆ ಭಾಗಿಯಾಗುವಂಥ ಮಠದಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ, ನಾವು ಸದಾವರಿತ ಖುಷು ಆಗಿ ಹೇಗಿರಬೇಕು. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ. ಈ ಜನ್ಮ ಸಿಕ್ಕ್ಯಾದ ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಈ ಭೂದೊಳಗೆ ಅದು ಇಲ್ಲ. ಆ ಜನ್ಮ ಸಿಕ್ಕ್ಯಾದ ನಮ್ಮಂಥ ಭಾಗ್ಯವಾನ್ ಯಾರೂ ಇಲ್ಲ. ನಾವೆಲ್ಲ ಭಾಗ್ಯವಾನಿದ್ದೇವೆ. ಇಷ್ಟೆಲ್ಲ ಪರಮಾತ್ಮ, ಪರಮಪಿತ ಪರಮಾತ್ಮ ನಮಗೆ ಇಟ್ಟಲ್ಲಿ ಕೊಟ್ಟನ, ನಮ್ಗೆ ಯಾಕೆ ರಂಜ, ನಾವ್ಯಾಕೆ ದರಿದ್ರ, ನಾವ್ಯಾಕೆ ನೀಚ, ನಾವ್ಯಾಕೆ ಹುಚ್ಚ, ನಾವ್ಯಾಕೆ ಅಜ್ಞಾನ, ನಾವ್ಯಾಕೆ ಜೀವನದೊಳಗೆ ಬಡವ. ನಮ್ಮ ಅನಂತ ಕೂಡ್ಲಕ್ಕಾಗಿ ನಾವು ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ, ಅಜ್ಞಾನದಾಗಿದ್ದು ದುಃಖ ಪ್ರಾಪ್ತಿ ಮಾಡ್ಕೋತೇವೆ. ಅಡ್ಡ ಆಗಿನ ತಪ್ಪು ಕೆಲಸ ಮಾಡಿ ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ. ನಮ್ಮ ಜೀವನ ಹೆಂಗೆ ಸಿಕ್ಕ್ಯದ ಅಂತ ಅದಕ್ಕಿಂತಲೂ ಮತ್ತೆ ಮತ್ತೆ ಯಾವ ಜೀವನ ಇಲ್ಲ. ಅದ್ಭುತ ಜೀವನ. ನಂಬಲ್ಲಿ ಏನ್ ತೀಜದೋ ಆ ತೀಜಿ ನಾವು ಖುಷಿ ಇರಲಿ. ನಂಬಲೇನು ವಸ್ತು ಆ ವಸ್ತು ನಮ್ಮಲ್ಲಿ ಇತ್ತಂದ್ರೆ ಆ ವಸ್ತು ನೋಡಿ ನಾವು ಖುಷಿಯಾಗಲಿ. ನಂಬಲ್ಲಿ ಇದ್ದಂಥ ವಸ್ತು ನೋಡಿ ನಾವು ಖುಷಿಯಾಗಲಿ. ನಂಬಲ್ಲಿ ಈ ವಸ್ತು ಎದು ಇಲ್ಲೋ ಆ ವಸ್ತು ನೋಡಿ ನಾವು ಭಾಳ ಖುಷಿ ಆಗ್ತೀವಿ. ಇದ್ದಂಥ ವಸ್ತುಗೆ ಅದು ಹತ್ತು ರೂಪಾಯಿದಾಗಲಿ, ಪನ್ನಾಸ್ ರೂಪಾಯಿದಾಗಲಿ, ಲಾಖ ಆಗಲಿ, ಏಟು ಆಗಲಿ ಆಗಲಿ, ನಾವು ಜೀವನದೊಳಗೆ ಅದಕ್ಕೆ ಭಾಳ ಚಂದ ನಾವು ಸವಿಬೇಕು, ಭಾಳ ಚಂದ ನೋಡ್ಬೇಕಾಗುತ್ತೆ. ಇದು ನನ್ನ ಅನುಭವ ಮಾತು ಹೇಳ್ತಾ, ದೂಸರೆ ಮಾತು ಮಾತಿಲ್ಲ, ಅನುಭವ ಮಾತು. ಕಳೆದ ಒಂದು ಎಂಟು ತಿಂಗಳ ಕೆಳಗೆ ನಮ್ಮ ಇನೋವಾ ತಗೊಂಡಿದ್ದ. ಮಂದಿ ಅನ್ಬೇಕು ಕೆಲವರು, ಇದೇ ಗಾಡಿ ತೊಗೊಂಡ್ರಪ್ಪರೇ, ಇದೇ ಗಾಡಿ ತೊಗೊಂಡ್ರಪ್ಪರೇ, ಅದು ಭಾಳ ಚಂದಪ್ಪರೇ. ಅದಕ್ಕೆ ನಾವು ಸೀಟ್ ಕವರು ಏನು ಚಂದ ಎಲ್ಲ ಕೆಲಸ ಮಾಡ್ದೆ. ಮಾಡಿದ್ಮೇಲೆ ಭೀ ಚಾಳೀಸ್ ಮನಸ್ಸು ಹಾಕಿದ ಮೇಲೆ ಭೀ ಇದೇ ತೊಗೊಂಡ್ರಪ್ಪರೇ. ಆ ಗಾಡಿ ಕೊಟ್ಟ ಮೇಲೆ ಅಪ್ಪ ಒಬ್ಬರು ಇಲ್ಲ, ಅವ್ವ ಒಬ್ಬರು ಇಲ್ಲ, ಕೇಳೋನು ಇಲ್ಲ, ಹೇಳೋನು ಇಲ್ಲ. ಕತ್ತಿ ಮ್ಯಾಗ ಕುಂತು ಓಡಾಡಿದ್ರೆ ಕತ್ತಿ ಮ್ಯಾಗ ಕುಂತು ಯಾಕೆ ಓಡಾಡಿದ್ರೆ ಕೇಳೋನು ಯಾವಿಲ್ಲ. ಈ ಮಾತು ಹೇಳೋವಿಲ್ಲ ಪ್ರಿವಿ, ನಾನು ಅನುಭವ ಮಾತು ಹೇಳ್ತಿದ್ದೆವು. ಯಾವನೂ ಇಲ್ಲ, ಅಪ್ಪಿಲ್ಲ, ಅವಿಲ್ಲ, ಮತ್ತು ಯಾವ ಸಿಗೋಲ್ಲ, ಯಾವ ಕೇಳೋವಿಲ್ಲ. ದುನಿಯಾ ನಾವು ದಿನದಾಗ ದುನಿಯಾ ಮಾತು ಕೇಳಿದ ಜೀವನದಾಗ ನಾವು ಅನ್ನ ಬಿಟ್ಟು ನೀರು ಭೀ ಸಿಗ ನಾವು ನಾವು ದುನಿಯಾದ ದುನಿಯಾ ಖುಷಿ ಮಾತು ಹೇಳ್ತಾರೆ, ನಾವು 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 ಭಾಳ ಖುಷಿ.
ಪುಂಡರಿ ಅಕ್ಕಮದಿ ಭಾಳ ಚಂದ ಹೇಳಿದ್ರು. ಹರಗಳು ಚರಮೂರ್ತಿ ಯಾರು ಹೇಳೋಗ್ಯಾರೋ ಅವ್ರು ಹಿಂಗೆ ಹೇಳಿಲ್ಲ, ಅವ್ರು ಅವ್ರ ಜೀವನದಾಗ ಅನುಭವ ಆಗಿದ್ಮೇಲೆ ಹೇಳ್ಯಾರ. ಅವ್ರು ಅನುಭವ ಇಲ್ಲ ಅಂದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಮಾಜದಾಗ ಒಂದು ಮಹಾತ್ಮಕ್ಕೆ ಜ್ಞಾನಕ್ಕೂ ಅಜ್ಞಾನ ಜ್ಞ ಅಜ್ಞಾನಕ್ಕೂ ಜ್ಞಾನವರಿ, ಜ್ಞಾನಕ್ಕೂ ಜಗತ್ವರಿ. ಅಜ್ಞಾನಕ್ಕೂ ಒಬ್ಬ ವ್ಯಕ್ತಿ ಜ್ಞಾನ ವ್ಯಕ್ತಿ ವೈರಿ ಇರ್ತಾನಂತ. ವೈರಿನ ಹೊಡ್ಕೊಂಡು ಪಾಲ ಹಂಚ್ಕೊಂಡು ಬೇಕಂದ್ರೆ ಹಿಂಗಿಲ್ಲ ಹಂಗಿಲ್ಲ ಚಂದ್ರು ಅಂದ್ರೆ ಅವ್ನಿಗೆ ಬಹಳ ಸಿಟ್ಟು. ಪೂರ ಒಂದು ಜ್ಞಾನಿ ವ್ಯಕ್ತಿ ಪೂರ ಊರು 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 ಪೂರ ಊರು ರಿವರ್ಸ್ ಇರ್ತದೆ. ಅಜ್ಞಾನಕ್ಕೂ ಜ್ಞಾನವರಿ, ಜ್ಞಾನಕ್ಕೂ ಜಗತ್ವರಿ. ಸಾಧು ಆದ ಬಳಿಕ ಹರ ವ್ಯಕ್ತಿಯನ್ನು ನಿಂದೆ ಆಡ್ತಾನೆ, ಹರ ವ್ಯಕ್ತಿ ಹರ ವ್ಯಕ್ತಿ ತನಕ ತಿಳಿದ ಬಳಿಕ ಮಂದಿ ಹೇಳ ಶುರು ಮಾಡ್ತಾನವ, ಮಂದಿ ಹೇಳ ಶುರು ಮಾಡ್ತಾನೆ, ಸಾಧು ಹಂಗ ಸಾಧು ಹಿಂಗ. ಸಾಧು ಭಾಳ ನಿಂದೆ ಆಡ್ತದೆ ಜಗದಾಗ. ಯಾರು ಅಂದ್ರೆ ಸಾಧು ನಿಂದೆ ಭಾಳ ಇರ್ತದೆ. ಯಾಕೆ ಸತ್ಯಗಳ ಸಾವು ಇರ್ತದ, ಪರೀಕ್ಷೆ ಇರ್ತದೆ. ಭಾಳ ಮಂದಿ ಭಾಳ ಮಂದಿ ಭಾಳ ಭಾಳ ಎಂದೂ ಮಂದಿ ಮಾತು ಕೇಳಿದ ಜೀವನ ಅಧೋಗತಿ ಪ್ರಾಪ್ತಿ ಮಾಡ್ತೇವೆ. ಮಂದಿ ಮಾತು ಕೇಳಬೇಕಿಲ್ಲ ಅಂದ್ರೆ ಅವ ಅವಕಾಶ ಹಂಗಿರ್ಬೇಕು. ಅವನಿಗೆ ಪಶ್ಚಾತ್ತಾಪ ಇದ್ದಿನ ವ್ಯಕ್ತಿ ಇರ್ಬೇಕು, ಅವನಿಗೆ ಎಲ್ಲ ಸಂಘದಾಗ ಇದ್ದಂಥ ವ್ಯಕ್ತಿ ಇರ್ಬೇಕು. ಅಂಥ ವ್ಯಕ್ತಿಯ ಮಾತು ಕೇಳಿ ಜೀವನ ಧನ್ಯ ಇರ್ತದೆ. ನಮ್ಮ ತಂದೆ ತಾಯಿ ಇದ್ರ ಗುರುಗಳ ಮಾತು ಕೇಳ್ಬೇಕು. ಇದ್ರ ಬಿಟ್ಟು ಜೀವನದಾಗ ಕೇಳಿ ನಾವು ಅವು ನೀರು ಭೀ ಕುಡ್ಲಾಸಿಲ್ಲ. ಇಲ್ಲಿ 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 ಹುಚ್ಚು ಬಿ ಇಲ್ಲ, ಇಲ್ಲಿ ಶಾಣೆ ಬಿ ಇಲ್ಲ. ಇಲ್ಲಿ ನಂಗರ ನನ್ನ ಜೀವನ ಅನುಭವ ನೋಡ್ತಾರೆ ಇಲ್ಲಿ ಮಾ ಮಾರ್ಕೆಟ್ದಾಗ. ಈ ಹುಚ್ಚು ಬಿ ಇಲ್ಲ, ಶಾಣೆ ಬಿ ಇಲ್ಲ. ಹಸೋದ ನಾಯಿ ಬಿಡ ಬಾಲ ಜಡಿಸ್ತಾವು, ತಿಂತಾವ. ತಿಂದು ಮಾತು ಮುಗೀತು. ಕರ್ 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 ಎತ್ತಿಗೆ ಮಸ್ತಿ ಬಂದ್ರೆ ಕಾಲ್ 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 ಕೆಜಿ ಕೋಲಾಡಿಸ್ತಾವ. ಇವಕ್ಕೆ ಎತ್ತ ಅನ್ಬೇಕಾ, ಹುಲಿ ಅನ್ಬೇಕಾ, ನಾಯಿ ಅನ್ಬೇಕಾ, ಇಲ್ಲಿ ಏನು ಸಮಜ ಬರಲ್ಲ. ಈ ಹುಲಿ ಬಿ ಇಲ್ಲ, ಎತ್ತು ಬಿಲ್ಲ, ನಾಯಿ ಬಿಲ್ಲ, ಯಾತ್ ಬಿಲ್ಲ ಹುಟ್ಟು ಸಾರ್ಥಕ ಜನ್ಮ ಇರ್ತದೆ. ತಿಳ್ಕೊಂಬ ತಿಳ್ಕೊಂಬಂಥ ವ್ಯಕ್ತಿ ಇಲ್ಲ, ತಿಳುವಂಥ ವ್ಯಕ್ತಿ ಇಲ್ಲ, ತಿಳ್ಕೊಂಡು ನಡೆಯುವಂಥ ವ್ಯಕ್ತಿನೂ ಇಲ್ಲ. ಮನುಷ್ಯತ್ವ ಇಲ್ಲೇ ಇಲ್ಲ. ಉಳಿದ ಮಾತಿದು. ಆನಂದದ ಶಾಂತ ನಾವು ಇರ್ಬೇಕು. ಹೆಂಗಂತ ಕೇಳಿದ್ರೆ ನಮ್ದು ಏಟದು ಅದ್ರೊಳಗೆ ನಾವು ಶಾಂತ ರೂಪದಿಂದ ನಾವು ಜೀವನ ನಡೆದೇವು ಅಂದ್ರೆ ನಮ್ಮ ಸಂಸಾರ ಆಗಲಿ, ನಮ್ಮ ಹರವಿ ಹತ್ತಿ ವಸ್ತು ಭಾಳ ಚಂದ ನಡೀತದ, ಭಾಳ ಚಂದ ಇರ್ತೀವಿ ಜೀವನದಾಗ. ನಾವು ಮಂದಿ ಮಾತು ಕೇಳಿ ಜೀವನದಾಗ ಎಂದೂ ಸುದ್ದ ಇಲ್ಲ. ನಮ್ಮಲ್ಲಿ ಏನದಕ್ಕೆ ಮಹತ್ವ ಕೊಡ್ರಿ, ಕಿಮ್ಮತ್ತು ಕೊಡ್ರಿ. ಮಂದಿ ಬೈದಿನ ತೀಚಿಗೆ ನಾವು ಕಿಮ್ಮತ್ತು ಕೊಡ್ತೇವೆ, ಅದು ಬೇಡ. ನಮಗೆ ಇದ್ದಂಥ ವಸ್ತು ಕಿಮ್ಮತ್ತು ಕೊಡ್ರಿ. ಅದು ಹೆಂಗೆ ಕೇಳೋದು? ನಾವು ಯಾಗನೂ ಹೆಂಗೆ ತಿಳ್ಕೊರಿ, ನಾವು ಭಾಗ್ಯವಂತ ಇದ್ದಂತ ತಿಳ್ಕೊರಿ. ಈ ಈ ಯಾವಾಗ ಈ ಜನ್ಮದಾಗ ಹುಟ್ಟಿ ಬಂದಿದ್ದೇವೋ ನಮ್ಮ ನರಜನ್ಮ ಸಿಕ್ಕ್ಯದ, ನರಜನ್ಮ ಸಿಕ್ಕ್ಯದ, ಭಾಳ ಚಂದ ಸಿಕ್ಕ್ಯದ. ಇಡೀ ಗುಲ್ ಜಗತ್ತ ಮಾಲವನ್ ಗುಲಾಮ್, ಮಾನವನ ಗುಲಾಮ್ ಅದ. ಏನು ಮಾಡಬೇಕು ಮಾಡ್ಬೋದು. ಇದೇ ಜಗದಾಗ ಈ ಭೂಮಿ ಮೇಲೆ ಎಷ್ಟು ಜೀವಾತ್ಮ ಇಲ್ಲ, ಹುಳುಗಳು ಇಟ್ಟಿಲ್ಲ, ಮೀನುಗಳು ಹಾಡು ಪಕ್ಷಿಸಿಲ್ಲ, ಅಣ್ಣು ಪಿಂಡ ಬ್ರಹ್ಮದಾಗ ಇದ್ದಂಥ ಜೀವಾತ್ಮ ಏಸಿಲ್ಲ. ಬಟ್ ಎಲ್ಲಕ್ಕಿಂತಲೂ ನಮ್ಮ ಶ್ರೇಷ್ಠವಾದ ವಸ್ತು ಮಾನವ ಜನ್ಮ ಸಿಕ್ಕ್ಯದ. ಮತ್ತು ಇದಕ್ಕಿಂತಲೂ ಶ್ರೇಷ್ಠವಾದ ವಸ್ತು ನಮ್ಗೆ ಏನು ಬೇಕು? ಮತ್ತು ಚಂದ ಮನೆ ಸಿಕ್ಕ್ಯದ, ಚಂದ ಸಂಸ್ಕಾರ ಸಿಕ್ಕ್ಯದ.
ಒಳ್ಳೆ ಮಾತಾಡೋ ಸಂಗ್ ಸಿಕ್ಕ್ಯಾದ, ನಮ್ಮ ಚಂದ ಶರೀರ ಸಿಕ್ಕ್ಯಾದ, ರೋಗಿಲ್ಲ. ಹರ್ ಮಾತಿಗೆ ಏನರ ಪುಣ್ಯ ಬೇಕಾದಿದ್ರೆ ಮಾತ್ರ ಸಿಗ್ತಾವೆಲ್ಲ, ಇವೆಲ್ಲ ಸಿಗ್ಲಕ್ಕ ಸಾಧ್ಯ ಇಲ್ಲ. ನಾವೆಲ್ಲ ಭಾಗ್ಯವಂತರಿದ್ದೇವೆ. ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಮಾನವ ಜನ್ಮ ಸಿಕ್ಕ್ಯದ, ಇದಕ್ಕಿಂತ ಶ್ರೇಷ್ಠವಾದ ಮತ್ತೇನಿಲ್ಲ. ಮನೆ ಭೀ ಸಿಕ್ಕ್ಯದ ಕೇಳಿದ್ರೆ ಹುಟ್ಟಿನ ಹುಟ್ಟಿನ ಸಾಯ್ ಹೊತ್ರೆ ಎದ್ದು ಹೊತ್ಮನ್ ತನಕ ಪೂರ ಕೊಯ್ಯೋದು ತಿಂಬೋದು, ಕೊಯ್ಯೋದು ತಿಂಬೋದು. ಇಂಥ ಮನೆ ಭೀ ಇಲ್ಲ, ಇಂಥ ಪಾಪಿ ಮನೆ ಭೀ ಇಲ್ಲ. ಭಾಳ ಚಂದ ಮನೆ. ಒಂದು ಚಂದ ಮನೆ ಸಿಗೋದು ಭೀ ಕಿಸ್ಮತ್ ಪುಣ್ಯ ಬೇಕಾಗ್ಯಾವ. ಒಳ್ಳೆ ಹೊಟ್ಟೆ ಹುಟ್ಟಬೇಕಂದ್ರೆ ಪುಣ್ಯ ಬೇಕಾಗ್ಯಾವ. ಇವೆಲ್ಲ ಭಾಳ ಭಗವಂತ ಅರ್ಪಣೆ ಮಾಡಿನ ಅದನ್ನ ಬಲ್ಲೆ ಓಕೆ. ಬಟ್ ನಮ್ಮ ಜೀವನದೊಳಗೆ ಏನದು ಆಟ ನಾವು ಎಷ್ಟು ಖುಷಿಯಿಂದ ಇರ್ತೇವೋ ಅದು ಭಾಳ ಚಂದ ಇರ್ತದೆ. ಜೀವನ ಖುಷಿಯಿಂದ ಇಲ್ಲ ಅಂದ್ರೆ ಜೀವನ ನಾವು ಅಧೋಗತಿ ಮಾಡಿ ಪ್ರಾಪ್ತಿ ಮಾಡ್ತೇವೆ. ಇಷ್ಟು ದಿನ ಬಿಡ್ಬೇಕು, ಹೇ ಪರಮಾತ್ಮ, ಊಟ ಮಾಡೋ ಟೈಮ್ನಾಗ ಹೇ ಪರಮಾತ್ಮ, ನಮ್ಮಲ್ಲಿ ಏನದಲ್ಲ ಮಸ್ತಿದ್ದ, ಸುಗಂಧಿದ್ದ, ಸುಂದರಿದ್ದ, ವೈಭವ ಇದ್ದ, ನನ್ನ ಕೈಲಿ ಎಂದು ಅದರ ಮಾಡ್ಲಿಕ್ಕೆ ಹೋಗ್ಬೇಡ, ಪಾಪದ ರೊಕ್ಕನ ಕೊಡ್ಲಿಕ್ಕೆ ಹೋಗ್ಬೇಡ, ಪಾಪದ ಅನ್ನೋದು ಉಳ್ಳಾಕ ಹಚ್ಚಬೇಡ. ನಾ ಚಂದ ಕಮಾಸ್ ಚಂದ ನಾ ಮಂದಿ ದಾನ ಕೊಡಲಿ, ಕಮ್ಮಿಯಲ್ಲಿ ಬೆಳಿಕಂದ್ರೆ ಭಾಳ ಸಂತೋಷ ಇರಲಿ. ಪಾಪದ ಹಣ ಮನೆಗೆ ಬಂತಂದ್ರೆ ಸುಖ ಇರ್ಬಿಡಲ್ಲ, ರೋಗ ತರ್ತದ, ಒಂದಕ್ಕೊಂದು ದಿಕ್ಕತ್ತಲ್ಲ. ಪಾಪದ ರೊಕ್ಕ ನಮ್ಮ ಮನೆಗೆ ಎಂದೂ ಬರಬಾರ್ದು, ಪಾಪದ ಅನ್ನ ಮನೆಗೆ ಎಂದೂ ಬರಬಾರ್ದು. ಮನೆ ಮಾಡಿ ಬೆವ್ರು ಸುಟ್ಟು ನಮ್ಮ ಮನೆಗೆ ಬಂತಂದ್ರೆ ನಮ್ಮ ರೋಗ ಹೋಗ ರೋಗ ಹತ್ತಲ್ಲ, ನಾವು ನಮ್ಮ ಮನೆಗೆ ಹಾಳಾಗಲ್ಲ, ನಮ್ಮ ಮನೆಗೆ ಶಾಂತಿ ಇರ್ತದೆ, ತೃಪ್ತಿ ಇರ್ತವೆ. ನೆನ್ಪಿಟ್ಕೊರಿ ಪುಣ್ಯಾತ್ಮಗಳೇ. ಎಂದು ನಾವು ಏಟ್ ಕಮರ್ಷಿಯಲ್ ಮಾಡೋದು, ಆ ಕಮರ್ಸ್ ನಮ್ಮಲ್ಲಿ ನಾವು ಎದಕ್ಕೆ ನಾವು ಪುಣ್ಯಾತ್ಮ ಅಂತೀವಿ ಅಂತ ಕೇಳಿದ್ರೆ ನಮ್ಮಲ್ಲಿ ಸಂಪತ್ತು ಅಷ್ಟೇ ಐಶ್ವರ್ಯ ಈ ಕಮರ್ಷಿಯಲ್ ನಮ್ಮ ಜೀವನದಾಗ ನಾವು ಭಾಳ ದೊಡ್ಡ ವ್ಯಕ್ತಿ ಅಂತೀವಿ. ಹಾಂ, ಓಕೆ ಓಕೆ, ಇಲ್ಲ ಅಂತಿಲ್ಲ. ಸಂಪತ್ತು ಸಹ ಧನ ತಗೊಂಡ್ರೆ ಏನು ಮಾಡಪ್ಪ ಇದ್ದಿಲ್ಲ, ಅಂದಿನ ಸಮಯದಾಗ ಬಿಟ್ಟು ಹೋಗೋದಿದ್ದಿಲ್ಲ, ಮತ್ತೆ ತಗೊಂಡ್ರೆ ಏನು ಮಾಡೋದ? ಹಾಂ, ಹೆಚ್ಚು ಬೇಡ, ಕಮ್ಮಿ ಬೇಡ, ಬಿಚ್ಚು ಬೇಡ, ಸಮಸ್ಯೆ ಬೇಡ. ನನ್ನ ಮನೆಗೆ ಯಾವ ಬರ್ತಾನೋ ಖಾಲಿ ಹೋಗೋದು ಬೇಡ, ಅದು ಹೋಗಲಿ. ಹೊಟ್ಟೆ ತುಂಬ ಅನ್ನ, ಮೈ ತುಂಬ ಬಟ್ಟೆ, ಮಸ್ತ್ ಜೀವನದಾಗ ಸಾಯೋವರೆಗೂ ಖುದ್ದು ಮನೆ ಮಾಡಿ ಬೆವರು ಸುಟ್ಟಿ ಜೀವನದಾಗ ಇದೊಂದು ಸಮಸ್ಯೆ ನಮ್ಮಲ್ಲಿ, ನಮ್ಮ ಇದೊಂದು ಭಾವ ನಮ್ಮಲ್ಲಿ ಇತ್ತಂದ್ರೆ ಇದಕ್ಕಿಂತ ಹೆಚ್ಚು ತಪಸ್ಸೆ ಲೋಕದಾಗ ಇದಿಲ್ಲ, ಇದಕ್ಕಿಂತ ಶ್ರೇಷ್ಠವಾದ ಭಾವ ಇದಿಲ್ಲ. ಈ ಭಾವ ಇಟ್ಕೊಂಡು ನಾವು ಜೀವನದಾಗ ಯಾವಾಗ ಸಾಕ್ತೇವೋ ಜೀವನ ಅಮೃತಮಯ ಆಯ್ತದ. ಜೀವನ ಆನಂದಮಯ. ನಾವು ಯಾವಾಗ ನಮ್ಮ ತಿಜಿ ನಾವು ಯಾವಾಗ ತೂಗ್ ನೋಡ್ತೇವೋ, ಯಾವಾಗ ಅದಕ್ಕೆ ಕುಂತು ನೋಡ್ತಾ ಇರ್ತೇವೋ ಅದು ಭಾಳ ಬೆಳೆಯ ಸಾಧ್ಯದ, ಭಾಳ ಅನುಕೂಲ ಮಾಡ್ತದೆ, ಭಾಳ ನಮ್ಗೆ ಅನುಭವ ಮಾಡ್ತದೆ. ನಮ್ಮಲ್ಲಿ ಇದ್ದಂಥ ವಸ್ತು ನಾವು ಜೀವನದಾಗ ತಿಳಿದು ನೋಡಿಲ್ಲ ಅಂದ್ರೆ ಅದು ಎಂದೂ ನಮ್ಗೆ ಶಾಂತಿ ಕೊಡಲ್ಲ, ನಮ್ಗೆ ಅನುಕೂಲನೂ ಕೊಡಲ್ಲ, ನಮ್ಗೆ ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ತದೆ. ಯಾವಾಗಲೂ ಹಾಲ್ದಾಗ ನಮ್ಮ ಜೀವನದಾಗ ಇದ್ದಂಥ ವಸ್ತು ನಾವು ಯಾವಾಗಲೂ ಅದಕ್ಕೆ ಭಾಳ ಭಾಳ ಚಂದ ನೋಡ್ರಿ. ಮನ್ಯಾಗ ಹೆಂಡ್ರು ಮಕ್ಕಳಾಗಲಿ, ತಂಗಿ ತಾಯಿ ಆಗಲಿ, ಅಣ್ಣರಾಗಲಿ, ಎಲ್ಲರಿಗೆ ಮನ್ಸು ಹಚ್ಚಿ ಮಾತಾಡಿ, ಮನ್ಸು ಹತ್ತಿದ್ದಿ, ಎಲ್ಲರೂ ಚಂದ ಇದ್ದಿ, ಎಲ್ಲರೂ ಮಸ್ತ್ ಇದ್ದಿ, ಎಲ್ಲ ಗರಿ ಹಚ್ಚಿ ಮಾತಾಡಿ, ಅಡಿಸಿ ಪಡಿಸಿ ಚಂದ ಇದ್ದಿ, ನೆಂಟದಾಗ ಚಲೋ ಇದ್ದಿ, ಯಾರು ನಿಗ್ಲಾಕ ಹೋಗ್ಬೇಡ. ನೀರೇನು ಮಾಡ್ತೀವಿ? ನಿಗ್ರದ ನೀ ಹೆಂಗೆ ಭೀ ಅದು ಹ್ಯಾಂಗೆ ನಿಗ್ತಿ ಅಂತ ಕೇಳಿ ಸತ್ತ ಜೀವನ ಇರ್ತದೆ.
ಒಳಗಿದ್ದ ಜೀವಾತ್ಮ ನಿಗ್ರಕ್ಕಿಲ್ಲ. ಕಾಮಕ್ಕೆ ಲೋಹ ಮದ ಮಚ್ಚರಿ ಇವು ಈ ಗುಣ ಇದ್ರೊಳಗೆ ಹೋಯ್ತಾವ. ನಿಗ್ರದ ನಿಗ್ರ ಆಗ ನಿಗ್ರತದ ಕಂಪಲ್ಸರಿ. ನಿಗ್ರತಂದ್ರೆ ಕಾಲ್ ಮೇಲೆ ಕಾಲು ಕೊಟ್ಟು ಮುರಿತಾವ, ಕೈ ಮೇಲೆ ಕೈ ಕೊಟ್ಟು ಮುರಿತಾವ. ಒಮ್ಮೆ ನೋಡಿದೆ ಅವನಿಗೆ ಕಾಲ್ ಮೇಲೆ ಕಾಲು ಕೊಟ್ಟು ಮುರಿತಾವ, ಕೈ ಮೇಲೆ ಕಟ್ಟ ಅಂತವು. ಈಗ ನಿದ್ರೆ ಏನಾಗಿಲ್ಲ. ಜೀವನದೊಳಗೆ ಇಷ್ಟು ನಮ್ಮ ಭಗವಂತ ಕೊಟ್ಟಂತ ಕೇಳಿದ್ರೆ ಲೆಕ್ಕ ಇಲ್ಲ. ನಾವು ನೀವೆಲ್ಲ ಪುಣ್ಯಾತ್ಮ ಇದ್ದೇವೆ, ಇದಕ್ಕೆ ಭಾಳ ಚಂದ ಒಯ್ಬೇಕು, ಭಾಳ ಸವಿಬೇಕು. ಯಾಕಂತ ಕೇಳಿದ್ರೆ ಖುಷಿ ಎಲ್ಲಿಲ್ಲ. ಬಂಗಾರ ಬೆಳ್ಳಿ ಮುತ್ತು ಹೊಳಗಿಲ್ಲ ಖುಷಿ ಅಂತೆಲ್ಲ ಹೋಗ್ಬಾರ್ದು. ಏನಿಲ್ಲ.